12ನೇ ತಾರೀಕು ಶುಕ್ರಗ್ರಹ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. 14ನೇ ತಾರೀಕು ಅದೇ ಮಕರ ರಾಶಿಗೆ ರವಿಯ ಪ್ರವೇಶ, 17ನೇ ತಾರೀಕು ಅದೇ ಮಕರ ರಾಶಿಗೆ ಬುಧನ ಪ್ರವೇಶವಾಗುತ್ತೆ. ನೀವು ನೋಡ್ಬೋದು, 4 ಗ್ರಹಗಳ ಪ್ರವೇಶದಿಂದ ಬಹಳ ರಾಶಿಗಳಲ್ಲಿ ವ್ಯತ್ಯಾಸಗಳನ್ನು. ಏನಕ್ಕಾಗಿ ಅಂದರೆ ಕುಜ ಮತ್ತೆ ಬುಧ ಬಂದಿದ್ದಾರೆ ಅಂತಂದ್ರೆ ಶತ್ರುಗ್ರಹಗಳ ಮಕರ ಸಂಕ್ರಾಂತಿ ಅಂತ ಅಂದ್ರೆ ಮಕರ ರಾಶಿಗೆ ರವಿಯ ಪ್ರವೇಶವಾಗೋದ್ರಿಂದ ನಾವು ಮಕರ ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಸಕಲ Gnana Sampada ವಾಹಿನಿ ವೀಕ್ಷಕರಿಗೂ ಸಹ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ, ನೋಡಿ, January ತಿಂಗಳು ಬಂತು ಅಂತ ಅಂದರೆ ಏನೋ ಒಂದು ಸಂಭ್ರಮ, ಏನೋ ಒಂದು ರೀತಿಯಾದಂತಹ ಬದಲಾವಣೆ ಆಗುವಂತಹ ದಿನಗಳು, ಎಲ್ಲರ ಮನಸ್ಸಿನಲ್ಲೂ ಸಹ ಒಂದು ಚೈತನ್ಯ ಮೂಡುತ್ತೆ. ಏನಕ್ಕಾಗಿ ಅಂದರೆ ಹೊಸ ವರ್ಷ ಬಂತು, ಹೊಸ ವರ್ಷ ಬಂದಾಗ ನಮಗಿರುವಂತಹ ಗ್ರಹಗತಿಗಳು ಬದಲಾವಣೆಗಳಾಗಿ ಒಂದು ಶುಭ ಸೂಚನೆಗಳನ್ನು, ಶುಭ ದಿನಗಳನ್ನು ನಾವು ನಿರೀಕ್ಷೆ ಮಾಡ್ಬೋದೇನೋ ಅನ್ನುವಂತಹ ಕಾತುರತೆಯಲ್ಲಿ ನಾವೆಲ್ಲರೂ ಸಹ ಕಾಯ್ತಾ ಇರ್ತೀವಿ. ಅಂತಹ ದಿನಗಳು January ತಿಂಗಳಿನಲ್ಲಿ ಆಗುವಂತಹ ಅನುಕೂಲಗಳು ಮತ್ತು ಆಗುವಂತಹ ಅನಾನುಕೂಲಗಳು ಹೆಚ್ಚಿನದಾಗಿರುತ್ತೆ. ಮೊದಲು January ತಿಂಗಳಿನಲ್ಲಿ ನೋಡಿ 4 ಗ್ರಹಗಳ ಬದಲಾವಣೆಗಳಾಗುತ್ತೆ. ಆರಂಭದಲ್ಲಿಯೇ ನಮಗೆ 4 ಗ್ರಹಗಳ ಬದಲಾವಣೆಗಳಾಗತ್ತೆ. ಈ 4 ಗ್ರಹಗಳೂ ಸಹಿತ ಆಲ್ಮೋಸ್ಟ್ ಒಂದೇ ರಾಶಿಯಲ್ಲಿ ಪ್ರವೇಶವನ್ನು ಮಾಡುತ್ತೆ. ಅದು ವಿಶೇಷವಾಗಿರುವಂಥದ್ದು. ನೋಡಿ, 12ನೇ ತಾರೀಕು ಶುಕ್ರಗ್ರಹ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. 12ನೇ ತಾರೀಕು ಶುಕ್ರಗ್ರಹ ಪ್ರವೇಶವನ್ನು ಮಾಡಿದ್ಮೇಲೆ 14ನೇ ತಾರೀಕು ಅದೇ ಮಕರ ರಾಶಿಗೆ ರವಿಯ ಪ್ರವೇಶವಾಗುತ್ತೆ. 15ನೇ ತಾರೀಕು ಅದೇ ರಾಶಿಗೆ ಕುಜನ ಪ್ರವೇಶವಾಗುತ್ತೆ. 17ನೇ ತಾರೀಕು ಅದೇ ಮಕರ ರಾಶಿಗೆ ಬುಧನ ಪ್ರವೇಶವಾಗುತ್ತೆ. ಜೊತೆಯಲ್ಲಿ ಚಂದ್ರಗ್ರಹನೂ ಸಹಿತ ಅಲ್ಲಿ ಬಂದೋಗುವಂಥ ದಿನಗಳು ಅಲ್ಲಿ ಕೂಡ ಬರುತ್ತೆ. ಅಂದರೆ ನೀವು ನೋಡ್ಬೋದು, 4 ಗ್ರಹಗಳ ಪ್ರವೇಶದಿಂದ ಬಹಳ ರಾಶಿಗಳಲ್ಲಿ ವ್ಯತ್ಯಾಸಗಳನ್ನು ನೋಡ್ತೇವೆ. ಏನಕ್ಕಾಗಿ ಅಂದರೆ ಕುಜ ಮತ್ತು ಬುಧ ಬಂದಿದ್ದಾರೆ ಅಂತಂದರೆ ಶತ್ರುಗ್ರಹಗಳ ಪ್ರವೇಶವಾಯಿತು. ಅವೆರಡೂ ಶತ್ರುಗ್ರಹಗಳು. ಅಲ್ಲಿ ಬಂದಾಗ ಕಲಹಗಳು, ಮನಸ್ತಾಪಗಳು, ಬೇಸರದ ವಾತಾವರಣಗಳು, ಇಲ್ಲ ಸಲ್ಲದ ಘರ್ಷಣೆಗಳಿಗೆ ದಾರಿ ಮಾಡಿಕೊಡುವಂತಹ ಸಾಧ್ಯತೆಗಳು ಕುಜ ಮತ್ತು ಬುಧನ ಪ್ರವೇಶದಿಂದ ಆದರೆ ವ್ಯವಹಾರದಲ್ಲಿ ಕಷ್ಟ, ವ್ಯವಹಾರದಲ್ಲಿ ನಷ್ಟ, ಆರೋಗ್ಯದಲ್ಲಿ ವ್ಯತ್ಯಾಸ ಇವೆಲ್ಲವೂ ತಂದುಕೊಡುವಂಥ ಸಾಧ್ಯತೆಗಳು ಹೆಚ್ಚಿನದಾಗಿರುತ್ತೆ. ಯಾವ್ಯಾವ ರಾಶಿಗೆ ಅಂತ ನಂತರದಲ್ಲಿ ಹೇಳ್ತೇನೆ. ನಂತರದಲ್ಲಿ ನೋಡಿ, ಶುಕ್ರ ಮತ್ತು ಕುಜ, ಬುಧ, ರವಿ, ಚಂದ್ರ ಇಷ್ಟೆಲ್ಲವೂ ಸೇರಿಕೊಳ್ಳೋದ್ರಿಂದ ಬಹಳ ಗ್ರಹಗಳಲ್ಲಿ ಬಹಳ ಏರುಪೇರುಗಳನ್ನು ನಾವು ನೋಡುವಂಥ ಸಾಧ್ಯತೆಗಳು ಜಾಸ್ತಿ ಆಗಿರುತ್ತೆ. ಅದರಲ್ಲೂ ಹೆಚ್ಚಿನದಾಗಿ January ತಿಂಗಳು ಮಕರ ರಾಶಿಗಂತೂ ದೊಡ್ಡ ಮಟ್ಟದ ನಷ್ಟದ ಮಾಸ ಅಂತ ಅಂದರೆ ಅದು ತಪ್ಪಾಗೋದಿಲ್ಲ. ಹಣಕಾಸಿನಿಂದ ಹಿಡಿದು, ವ್ಯವಹಾರದಿಂದ ಹಿಡಿದು, ಶತ್ರುಬಾಧೆಯಿಂದ ಹಿಡಿದು, ಆರೋಗ್ಯದಿಂದ ಹಿಡಿದು ಪ್ರತಿಯೊಂದು ಸಹ ನಷ್ಟಕ್ಕೆ ದೂಡುವಂತಹ ಸಾಧ್ಯತೆಗಳು ಆ ರಾಶಿಗಳ ಪ್ರವೇಶದಿಂದ ಆಗತ್ತೆ. ಇದರಿಂದ ಶುಭ ಅನುಕೂಲಗಳಾಗುವಂತಹ ರಾಶಿ ಯಾವುದಾದ್ರು ಇದ್ರೆ ಅದು ಮೀನರಾಶಿಗೆ ಅನುಕೂಲವಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮೀನರಾಶಿಗೆ ಸಾಡೆ ಸಾತ್ ನಡೀತಿದ್ರೂ ಸಹ ಅನುಕೂಲತೆಗಳನ್ನು ಕಾಣುವಂಥದ್ದು ಮೀನರಾಶಿಗೆ ಹೆಚ್ಚಿನದಾಗಿದ್ದರೆ, ನಂತರದಲ್ಲಿ ವೃಷಭ ರಾಶಿಗೆ ಯೋಗ ಫಲ ತುಂಬ ಚೆನ್ನಾಗಿ ಬರುತ್ತೆ. ಇದರಿಂದ ಯೋಗ ಫಲ ವೃಷಭ ರಾಶಿಗೂ ಚೆನ್ನಾಗಿ ಯೋಗ ಫಲ ಬರುತ್ತೆ. ಅನಂತರದಲ್ಲಿ ಬರುವಂಥದ್ದು ತುಲಾ ರಾಶಿಗೂ ಸಹ ಅದರಿಂದ ಯೋಗ ಫಲಗಳು ಬರುತ್ತೆ. ಮಿಕ್ಕಿದ್ದೆಲ್ಲ ರಾಶಿಗಳಿಗೂ ಸಹ ಒಂದಲ್ಲ ಒಂದು ಸಮಸ್ಯೆಗಳು, ಒಂದಲ್ಲ ಒಂದು ಗೊಂದಲಗಳನ್ನು ಈ ರಾಶಿಯ ಪ್ರವೇಶದಿಂದ January ತಿಂಗಳಿನಲ್ಲಿ ನಾವು ನೋಡಬಹುದು. ಈ January ತಿಂಗಳಿನಲ್ಲಿ ಈ ರೀತಿಯಾದಂತಹ ಬದಲಾವಣೆಗಳು ಬಹಳ ವಿರಳವಾಗಿ ಬರುವಂಥದ್ದು. ಜೊತೆಯಲ್ಲಿ ಮಕರ ಸಂಕ್ರಾಂತಿಯ ಫಲವನ್ನು ನೋಡುವಂಥ ಸಂದರ್ಭದಲ್ಲಿ ನೋಡಿ, ಮಕರ ಸಂಕ್ರಾಂತಿ ಅಂತ ಅಂದರೆ ಮಕರ ರಾಶಿಗೆ ರವಿಯ ಪ್ರವೇಶವಾಗೋದ್ರಿಂದ ನಾವು ಮಕರ ಸಂಕ್ರಾಂತಿ ಅಂತ ಹೇಳ್ತೇವೆ. ಆ ಮಕರ ಸಂಕ್ರಾಂತಿಯ ಹಿಂದೆ ಮುಂದಿನ ದಿನಾಂಕಗಳಲ್ಲಿಯೇ ಇಷ್ಟು ಗ್ರಹಗಳ ಪ್ರವೇಶದಿಂದ ಮಕರ ರಾಶಿಯಲ್ಲಿ ಆಗಬೇಕಾಗಿರುವಂತಹ ಶುಭ ಸೂಚನೆಗಳು, ಶುಭ ವ್ಯವಹಾರಗಳು, ಶುಭ ದಿನಗಳೆಲ್ಲವೂ ಸಹ ಒಂದು ಮಟ್ಟದ ನಷ್ಟದ ದಿನಗಳು, ಕಷ್ಟದ ದಿನಗಳು, ವ್ಯವಹಾರಿಕವಾದಂಥ ತೊಂದರೆಯ ದಿನಗಳನ್ನಾಗಿ ಮಾರ್ಪಟ್ಟಿರುವಂತಹ ಗ್ರಹಗಳು ಹೆಚ್ಚಿನದಾಗಿರುತ್ತೆ. ಆದ್ದರಿಂದ ಈ ಸಲ ಅಂತಹ January ತಿಂಗಳಲ್ಲಿ ಮಕರ ರಾಶಿಗೆ ದೊಡ್ಡ ಮಟ್ಟದ ನಷ್ಟದ ಮಾಸ January ತಿಂಗಳಿನಾಗುತ್ತೆ 4-5 ಗ್ರಹಗಳ ಪ್ರವೇಶದಿಂದ ಅಂತ ಹೇಳಬಹುದು. ನಮಸ್ಕಾರ.